Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ತಾನೇ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ಅದಾದಮೇಲೆ ಟಿಫನಿಗೆ ಇಲ್ಲಿ ಜೋಡಿಸ್ಕೋತಾ ಇದ್ದೀನಿ. ಇವತ್ತು ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಪಡ್ಡಿಗೆ ಇವಾಗ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಸ್ವಲ್ಪ ಫಸ್ಟು ಎಣ್ಣೆ ಬಾಣಲೆ ಒಳಗಡೆ ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದು ಚಿಟಪಟ ಅಂತ ಸಿಡಿಯುತ್ತಲ್ವ, ಅದಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು, ಬಟ್ ಹಸಿಮೆಣ್ಸಿನ್ಕಾಯಿ ನಾನು ಇಲ್ಲಿ ಸ್ಕಿಪ್ ಮಾಡ್ತೀನಿ. ಯಾಕಂದರೆ ನನ್ನ ಮಕ್ಳಿಗೆ ಏನಾದ್ರು ಒಂಚೂರು ಹಸಿಮೆಣ್ಸಿನ್ಕಾಯಿ ಮಧ್ಯದಲ್ಲಿ ಸಿಕ್ತು ಅದನ್ನ ಹಾಗೆ ತಿಂದುಬಿಟ್ರು, ಖಾರ ಆಯ್ತಂದರೆ ಅದನ್ನು ಊಟ ಮಾಡೋದೇ ಇಲ್ಲ, ಹಾಗೆ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ. ಜಸ್ಟು ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಸಾಸಿವೆ ಜೀರಿಗೆ ಇದಿಷ್ಟನ್ನು ಮಾತ್ರ ಒಗ್ಗರಣೆ ಥರ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಅದನ್ನು ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇಲ್ಲಿ ಅಜಯ್ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ, ವಿಡಿಯೋ ಮಾಡ್ತಾ ಹೆಲ್ಪ್ ಮಾಡಪ್ಪ ಅಂತ ಹೇಳಿದರೆ ಅವನು ನಾನು ಸಾಸಿವೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಸಾಸಿವೆ ಹಾಕೋದಕ್ಕೆ ಹೋಗಿ ಕೈ ಸುಟ್ಕೊಂಡ್ಬಿಟ್ಟ. ಆಮೇಲೆ ಮತ್ತೆ ಬೇಡ ಹೋಗು ನೀನು ವಿಡಿಯೋ ಮಾಡೋದಂತ ಹೇಳ್ಬಿಟ್ಟು ಕಳಿಸ್ದೆ. ಕೈ ಎರಡು ಬೆರಳು ಕೂಡ ಸುಟ್ಕೊಂಡ್ಬಿಟ್ಟ. ಸ್ವಲ್ಪ ಬೇಜಾರಾಯ್ತು ನೋಡಿ, ಜಸ್ಟ್ ಹಾಗೆ ಕೈ ಇದು ಮಾಡ್ಕೊಂಬಿಟ್ಟ. ಅದಾದಮೇಲೆ ನೀನು ಹೋಗಪ್ಪ ಅಂತ ಹೇಳ್ಬಿಟ್ಟು ಕಳಿಸಿ ಅವನಿಗೆ ಸ್ವಲ್ಪ ಟೂತ್ಪೇಸ್ಟ್ ಇರುತ್ತಲ್ಲ ಅದನ್ನು ಹಚ್ಬಿಟ್ಟು ಕೂರಿಸ್ದೆ. ಅದಾದಮೇಲೆ ಇದನ್ನು ಒಗ್ಗರಣೆ ಮಾಡಿರೋಂಥದ್ದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಟ್ರೈಪೋಡು ಸರಿ ಇಲ್ಲ, ಅದು ಫುಲ್ಲು ಅದು ಬೆಂಡಾಗಿಬಿಡುತ್ತೆ, ಮುಂದ್ಗಡೆ ಬಾಗುತ್ತೆ. ನಾನು ಏನಾದರೂ ಕೆಳಗಡೆ ಇವಾಗ ಅಡುಗೆ ಮಾಡ್ಬೇಕಾದ್ರೆ ಅದನ್ನು ಶೂಟ್ ಮಾಡಬೇಕಂದ್ರೆ ಶೂಟ್ ಮಾಡೋಕ್ಕಾಗೋದಿಲ್ಲ. ಫೋನ್ ಫುಲ್ಲು ಕೆಳಗಡೆ ಬೆಂಡಾಗಿ ವಿಡಿಯೋನೂ ಕೂಡ ಕ್ಲಾರಿಟಿ ಬರೋಲ್ಲ, ಅಂದರೆ ವಿಡಿಯೋನೇ ಶೂಟ್ ಆಗೋಲ್ಲ ಅದರೊಳಗಡೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಅವನ ಕೈಲಿ ಕೊಟ್ಟಿದ್ದೆ, ಸ್ವಲ್ಪ ಹೆಲ್ಪ್ ಮಾಡು ಅಂದಿದ್ದಕ್ಕೆ ಅವ್ನು ದೊಡ್ಡ ಹೆಲ್ಪ್ ಮಾಡೋದ, ಪಾಪ ಕೈ ಸುಟ್ಕೊಂಡ. ಅದರಲ್ಲಿ ಬೇರೆ ಇವತ್ತು ಟೆಸ್ಟ್ ಇದೆ, ಟೆಸ್ಟಲ್ಲಿ ಹೇಗೆ ಮಾಡ್ತಾನೆ ಏನೋ ಅಂತ ಅನ್ನಿಸ್ತು. ಆಮೇಲೆ ಇವಾಗ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಒಂಚೂರು ಒಂದು ಚಿಟಿಕೆಯಷ್ಟು ಮಾತ್ರ ಅಡುಗೆ ಸೋಡಾ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ನಾನು ಜಾಸ್ತಿ ರೈಸ್ ಹಾಕಿದ್ದೀನಿ, ಅಂದರೆ ನಾವು ಮನೇಲಿ ಅನ್ನ ಮಾಡಿ ಇಕ್ಕಿರ್ತೀವಲ್ವ ಅದೇ ಅನ್ನನ ಹಾಕಿದ್ದೀನಿ. ಅವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಮತ್ತು ಉದ್ದಿನಬೇಳೆ ಒಂಚೂರು ಜಾಸ್ತಿ ಹಾಕಿದ್ದೀನಿ, ಇದರಿಂದ ಪಡ್ಡು ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ನಾವು ಬಿಸಿ ಬಿಸಿಯಾಗಿ ತಿನ್ಬೇಕಾದ್ರೆ ಸಾಫ್ಟಾಗೇ ಇರುತ್ತೆ. ಮತ್ತು ನಾವು ಮಧ್ಯಾಹ್ನ ಇವಾಗ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ತೀವಲ್ವ, ಏನಾದರೂ ಒಂದು ಸ್ವಲ್ಪ ಅದು ರೈಸು ಜಾಸ್ತಿ ಹಾಕಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ. ಮಧ್ಯಾಹ್ನ ಲಂಚ್ ಮಾಡೋ ಟೈಮಲ್ಲಿ ಫುಲ್ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ರೈಸು ಉದ್ದಿನಬೇಳೆ ಎಲ್ಲ ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಹಾಗಾಗಿ ಅದು ಸ್ವಲ್ಪ ಸಾಫ್ಟಾಗೇ ಇರುತ್ತೆ, ಮಧ್ಯಾಹ್ನ ಆದರೂ ಕೂಡ ಸಾಫ್ಟಾಗೇ ಇರುತ್ತೆ. ಇವಾಗ ನೋಡ್ತಾ ಇದ್ರಲ್ವ ನಾನ್ ಸ್ಟಿಕ್ ಪ್ಯಾನು, ಇದು ಎಷ್ಟು ಅಂತ ಕೇಳಿದ್ರಿ, ಇದು 600 ಏನೋ ತೊಗೊಂಡಿದ್ದು ನಾನು.
ಇದು ಸೆಕೆಂಡ್ ಟೈಮ್ ನಾನು ಪಡ್ಡು ಮಾಡ್ತಾ ಇರೋದು ಈ ಹಂಚಲ್ಲಿ. ಫಸ್ಟು ಅಜ್ಜಯ್ಯಗೂ ಮತ್ತು ಅಮ್ಮಂಗೂ ಟಿಫನ್ಗೆ ಹಾಕ್ಕೊಟ್ಬಿಟ್ಟು ಮತ್ತು ನಾವು ದೇವಸ್ಥಾನಕ್ಕೆ ಹೋಗೋದಿದೆ ಇವತ್ತು ಶುಕ್ರವಾರ. ಶುಕ್ರವಾರ vlogನ ನಾನು ಇವತ್ತೇ ಅಂದರೆ ಶುಕ್ರವಾರನೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಅವತ್ತಿನ ವಿಡಿಯೋ ಅವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಯಾವುದೂ ಕೂಡ ಎಕ್ಸ್ಟ್ರಾ ವೀಡಿಯೋಸ್ನ ಶೂಟ್ ಮಾಡಿಲ್ಲ. ಹಾಗಾಗಿ ನಾನು ಅವತ್ತಿನ ವಿಡಿಯೋನ ಅವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಗುರುವಾರದ ವಿಡಿಯೋ ಗುರುವಾರನೇ ಪೋಸ್ಟ್ ಮಾಡಿದ್ದೀನಿ, ಇವತ್ತು ಶುಕ್ರವಾರ. ಸೊ ಶುಕ್ರವಾರದ ವಿಡಿಯೋ ಶುಕ್ರವಾರನೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಬರೋದಕ್ಕೆ ಅಂದರೆ ವಿಡಿಯೋ ಪೋಸ್ಟ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಒಂದು ನಾನು ಏನು ಪೋಸ್ಟ್ ಮಾಡ್ತಾಯಿದ್ನೋ ಡೈಲಿ ಟೈಮಿಂಗು ಅದಕ್ಕಿಂತ ಒಂಚೂರು ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ಸೊ ಪ್ಲೀಸ್ ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಹಾಗೆ ನಿಮ್ಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಕಾಮೆಂಟ್ ಮಾಡಿದ್ರು ಸ್ವಲ್ಪ ರಿಪ್ಲೈ ಮಾಡೋದು ಸ್ವಲ್ಪ ತಡವಾದರೂ ಕೂಡ ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಏನಾದರೂ ಬೇಜಾರಾದರೆ ನನ್ನ ಕಡೆಯಿಂದ ಸಾರಿ ಅಂತಲೂ ಕೂಡ ಕೇಳ್ತೀನಿ. ಇವಾಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅಂದರೆ low flame to medium flame, medium ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಜಸ್ಟ್ ಇದು ನಾನ್ ಸ್ಟಿಕ್ ಅಲ್ವಾ, ನಾವು ಒಂದು ಸ್ವಲ್ಪ ಹಿಂಗೆ ಕೈ ಮೂವ್ ಮಾಡಿದ್ರೆ ಸಾಕು, ನೀಟಾಗಿ ಅದು ಬರ್ತಾ ಇದೆ. ಆಮೇಲೆ ಕೋಟ್ ಹೋಗ್ತಾ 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 ಅಂಟ್ಕೊಂಡ್ಬಿಡುತ್ತೆ. ಅದೇ ಸ್ವಲ್ಪ ಪ್ರಾಬ್ಲಮ್ಮು. ಏನಂದರೆ ನಾವು ಇಲ್ಲಿ ಚಮಚ ಬಳಸಬಾರ್ದು, ಅಂದರೆ ಸ್ಟೀಲ್ ಸ್ಪೂನೆಲ್ಲ ಬಳಸಿಬಿಟ್ರೆ ನಾವು ಪಡ್ಡನ್ನು ತೆಗಿಯೋದಕ್ಕೆ ಅವಾಗ ಏನಾಗುತ್ತೆ ಅಂದರೆ ಅದೆಲ್ಲ ಕೋಟ್ ಹೋಗ್ಬಿಡುತ್ತೆ. ಮತ್ತು ನಾವು ಇದನ್ನ ತೊಳಿಬೇಕಾದ್ರೂ ಅಷ್ಟೇ ಸ್ಟೀಲ್ ಗುಂಜು, ರಫ್ ಆಗಿರೋಂಥ ಗುಂಜು ಆ ಥರ ತೊಗೊಂಡು ಯೂಸ್ ಮಾಡಬಾರ್ದು. ಸಾಫ್ಟಾಗಿರೋಂಥ ಗುಂಜು ಇರುತ್ತಲ್ವ, ಅದನ್ನು ಯೂಸ್ ಮಾಡೋದ್ರಿಂದ ಪ್ಯಾನ್ ಮೇಲೆ ಇರುವಂಥ ಕೋಟಿಂಗ್ ಏನೂ ಕೂಡ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ನಾರ್ಮಲ್ ಆಗಿರೋಂಥ ಗುಂಜನ್ನು ಯೂಸ್ ಮಾಡಬೇಕು, ತುಂಬ ಸಾಫ್ಟಾಗಿರೋಂಥದ್ದನ್ನು. ಇವಾಗ ನೋಡಿ ಕೈಯಲ್ಲೇ ಟರ್ನ್ ಮಾಡಿ ಹಾಕ್ತಾಯಿದ್ದೀನಿ, ಅಷ್ಟು ಸಾಫ್ಟ್ ಇದೆ ಮತ್ತು ಅಷ್ಟು ನೀಟಾಗಿ ಬರ್ತಾ ಇದೆ. ಈ ಕೈಯೇ ಅಂದರೆ ಇದು ಸ್ಪೂನ್ ಕೊಟ್ಟಿದ್ದಾರೆ ಕಟ್ಟಿಗೆದು, ಅದರಲ್ಲಿ ಟರ್ನ್ ಮಾಡೋಕ್ಕೆ ಬರ್ತಾಯಿಲ್ಲ ನನಗೆ. ಅದು ಹೇಗಪ್ಪ ಟರ್ನ್ ಮಾಡೋದು ಅನ್ಕೋತಾನೆ ಕೈಯಲ್ಲೇ ಟರ್ನ್ ಮಾಡ್ತಾ ಇದ್ದೀನಿ. ಸಾಫ್ಟಾಗಿ ಬಂದಿತ್ತು. ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಒಂದು ರೀತಿ ಸ್ಪಂಜಿ ಥರ, ಕೇಕ್ ಥರ ಬಂದುಬಿಟ್ಟಿತ್ತು. ಅಜಯ್ಗೆ ಅದನ್ನೇ ತೋರಿಸ್ತಾ ಇದ್ದೆ, ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ನೋಡಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೇ ಒಳಗಡೆ ಹೋಗ್ತಾ ಇದೆ, ಅಷ್ಟು ಸಾಫ್ಟಾಗಿ ಬಂದಿದೆ. ಏನಂದರೆ ನಾವು ಹಾಕ್ಬೇಕಾದ್ರೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಅದೆಲ್ಲ ನೆನೆ ಹಾಕ್ತೀವಲ್ವ ಅಕ್ಕಿ ಜೊತೆ, ಆವಾಗಲೇ ಸ್ವಲ್ಪ ನೋಡಿಕೊಂಡು ನಾವು ಕರೆಕ್ಟಾಗಿ ಒಂದು ಮೆಷರ್ಮೆಂಟಲ್ಲಿ ಹಾಕ್ಕೊಂಬಿಟ್ರೆ ನಮಗೆ ಸಾಫ್ಟಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬಂದುಬಿಡುತ್ತೆ. ಅವಾಗ ಮಕ್ಕಳಿಗೆ ಮಧ್ಯಾಹ್ನ ಟೈಮಲ್ಲಿ ತಿನ್ನೋದಕ್ಕೆ ಲಂಚ್ ಬಾಕ್ಸಿಗೆ ಕೊಡ್ತೀವಲ್ವ, ಅವಾಗ ತಿನ್ನೋದಕ್ಕೆ ಸರಿ ಹೋಗೋದಿಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಎಲ್ಲ ಅಳತೆನ ಕರೆಕ್ಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೂ ಸ್ವಲ್ಪ ಸಾಫ್ಟಾಗಿ ಬೇಕಂದ್ರೂ ಕೂಡ ಸ್ವಲ್ಪ ರೈಸ್ ಹಾಕ್ಕೋಬೇಕು. ರೈಸು ಮತ್ತು ಏನಂತಾರೆ ಮಂಡಕ್ಕಿ, ಅದನ್ನು ನೆನೆಸಿ ಹಾಕ್ಬಿಟ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಮತ್ತು ಅಜಯ್, ಸಾರಿ ನಾನು ಭ್ರಮರ ಮತ್ತು ನಮ್ಮ ಮನೆಯವರು ಮೂರು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಭ್ರಮರಂಗೆ ಮಾತ್ರ ಫುಲ್ ಖುಷಿ. ಅವಳಿಗಂತೂ ಈಗ ಹೊರಗಡೆ ಹೋಗ್ತಾ ಇದ್ದೀವಿ ಅಂದ್ರೇ ಫುಲ್ ಖುಷಿ. ಅದರಲ್ಲಿ ಗಾಡಿ ಅಂದರೆ ಇನ್ನೂ ಖುಷಿ. ಅವಳು 24 ಅವರ್ಸ್ ಹಿಂಗೆ ಕೂರಿಸ್ಕೊಂಡು ಹಿಂಗೆ ಸುತ್ತಾಡ್ತೀನಿ ಅಂದರೂ ಕೂಡ ಓಕೆ, ಹಿಂಗೆ ಕೂತ್ಕೋತೀನಿ, ಹಿಂಗೆ ಸುತ್ತಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟು ಅವಳಿಗಿಷ್ಟ. ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ದೇವಸ್ಥಾನ ಕಡೆ ಹೋಗೋಣ ಅಂದರೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳಿ, ಬಟ್ ಆಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ. ಅಜ್ಜಯ್ಯನೂ ಕರ್ಕೊಂಡು ಹೋಗ್ಬೋದಿತ್ತು, ಆದರೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಇವತ್ತು ಬೇರೆ ಟೆಸ್ಟ್ ಇದೆಯಲ್ಲ, ಹಾಗಾಗಿ ಮತ್ತು ಅವನನ್ನು ಕರ್ಕೊಂಡು ಹೋಗಿ ಬರೋ ಅಷ್ಟರಲ್ಲಿ ಟೈಮ್ ಆಗಿಬಿಟ್ರೆ ಮತ್ತೆ ಲೇಟ್ ಆಗುತ್ತಲ್ಲ ಅಂತ ಹೇಳಿ, ಬೇಡ, ಇನ್ನು ನೆಕ್ಸ್ಟ್ ಟೈಮ್ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲೇ ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಭ್ರಮರ ಮೂರು ಜನ ಮಾತ್ರ ಹೋಗ್ತಾ ಇದ್ದೀವಿ. ಇನ್ನೇನು ಅಂದರೆ ನಮ್ಮ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದಿದ್ದೀವಿ. ಕೈಯಲ್ಲಿ ನೋಡಿ ಹೂವು, ಬಾಳೆಹಣ್ಣು, ಅಗರಬತ್ತಿ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟು ಈ ದೇವಸ್ಥಾನಕ್ಕೆ ಬಂದು ನಾನು ಒಂದು 3-4 ತಿಂಗಳ ಮೇಲೇ ಆಯಿತು. ಪ್ರತಿ ಸಲ ಬರ್ತಾಯಿದ್ದೆ, ಅಂದರೆ ನೆನೆಸ್ಕೊಂಡಾಗೆಲ್ಲ ಬಂದು ಬಂದು ಹೋಗ್ತಾಯಿದ್ದೆ. ಬಟ್ ಇವಾಗ 3-4 ತಿಂಗಳಿಂದ ಬಂದೇ ಇಲ್ಲ ನಾನು. ಯಾಕೋ ತುಂಬ ದಿವಸದಿಂದ ಅನ್ನಿಸ್ತಾ ಇತ್ತು, ಇಲ್ಲ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಆ ಥರ ಇದ್ದಾಗ ಪದೇ ಪದೇ ಅನ್ನಿಸ್ತು ಅಂದರೆ ನಾವು ಅದಕ್ಕೆ ಏನಾದ್ರು ಒಂದು ರೀಸನ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಫಸ್ಟು ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಡಿಸೈಡ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನೋಡ್ತಾನೆ ಕುತ್ಕೋಬೇಕು ಅನ್ನೋ ರೇಂಜಿಗೆ ಮಾಡಿದರು ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಮ್ಮನವರು. ಹಂಗೆ ಎದ್ದು ಬರ್ತಾರೇನೋ ಅನ್ಬೇಕು, ಆ ಥರ ಕಾಣುತ್ತೆ ಮುಖದಲ್ಲಿ. ಅದ್ರ ಕಾಂತಿ ಆಗಿರ್ಬೋದು, ತೇಜಸ್ ಆಗಿರ್ಬೋದು, ಸೂಪರಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಬಂದೆ. ನಾವು ಬಂದಿರೋದು ಚೌಡೇಶ್ವರಿ ಟೆಂಪಲ್ಲು. ಇದು ಮಾರ್ಕೆಟ್ ಒಳಗಡೆ ಇರೋಂಥ ಚೌಡೇಶ್ವರಿ ಟೆಂಪಲ್ಲು. ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ. ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಪ್ರತಿ ಅಂದರೆ ಮದುವೆಗಿಂತ ಮುಂಚೆ ಎಲ್ಲ ಪ್ರತಿ ಶುಕ್ರವಾರ ಮಂಗಳವಾರ ತಪ್ಪಿಸ್ದೇ ಬರ್ತಾಯಿದ್ದೆ ನಾನು. ಒಂದು ವಾರ ಕೂಡ ಮಿಸ್ ಆಗ್ತಾ ಇರಲಿಲ್ಲ, ಆ ಥರ ಬರ್ತಾಯಿದ್ದೆ. ಯಾವಾಗೋ ಒಂದು ಟೈಮಲ್ಲಿ ಮಿಸ್ ಆಗ್ತಾಯಿತ್ತು, ಅದನ್ನು ಬಿಟ್ಟರೆ ಬರ್ತಾಯಿದ್ದೆ ನಾನು ಒಬ್ಬಳೇನಾದರೂ ಬರ್ತಾಯಿದ್ದೆ. ಸ್ವಲ್ಪ ದೂರನೇ, ಮನೆಯಿಂದ ಸ್ವಲ್ಪ ದೂರನೇ ಆದರೂ ಕೂಡ ನಡ್ಕೊಂಡಾಗಲಿ ಇಲ್ಲ ಆಟೋಕ್ಕಾದರೂ ಬರ್ತಾಯಿದ್ದೆ. ಸೊ ಇವಾಗ ಒಂದು 3-4 ಮಂತ್ಸಿಂದ ಮಾತ್ರ ಸ್ಟಾಪ್ ಆಗಿತ್ತು. ಫೈನಲಿ ಇವತ್ತು ಆ ಟೈಮ್ ಬಂತು. ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ದೇವ್ರ ಹತ್ರ ನಮಸ್ಕಾರ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಮಗೆ ಸಮಾಧಾನ ಆದಮೇಲೆ ಇಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬರ್ತಾನೆ ಸೊಪ್ಪು ಎಲ್ಲ ತೊಗೊಂಡು ಮಾರ್ಕೆಟಲ್ಲಿ ಸ್ವಲ್ಪ ಏನು ಬೇಕೋ ಅದನ್ನೆಲ್ಲ ತರಕಾರಿಗಳ್ನ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇದು ಪಾತ್ರೆ ಅಂದರೆ ಮನೆ ಹತ್ರನೇ ಮಾರೋದಕ್ಕೆ ಬಂದಿದ್ದರು, ಇದನ್ನೊಂದು ತೊಗೊಂಡ್ವಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅದೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ. ನಮ್ಮ ಮನೇಲಿ ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದೀನಲ್ವ, ಅದಕ್ಕೂ ಸ್ವಲ್ಪ ಗಟ್ಟಿ ಇದೆ, ಹೆವಿ ಇದೆ, ಹಾಗಾಗಿ ತೊಗೊಂಡೆ. ಜಸ್ಟು 150 ರುಪೀಸ್ ಮಾತ್ರ.
ನನಗೆ ತುಂಬ ವರ್ತ್ ಅಂತ ಅನ್ನಿಸ್ತು. ಇಲ್ಲೇ ಮನೆ ಹತ್ರನೇ ಬರ್ತಾರಲ್ವ, ಸ್ವಲ್ಪ ಚೌಕಾಸಿ ಮಾಡಿ ಹಾಗೂ ಹೀಗೂ ಕೇಳಿ ತಗೋತೀವಿ. ನಾವು ಆನ್ಲೈನಲ್ಲಿ ಅಥವಾ ಏನಾದ್ರು ಮಾಲ್ಗಳಲ್ಲಿ ಈ ಥರದ್ದೆಲ್ಲ ತೊಗೊಳೋದಕ್ಕೋದ್ರೆ ತುಂಬ ರೇಟ್ ಇರುತ್ತೆ. ಅದ್ರ ಬದಲು ಈ ಥರ ಮಾರೋದಕ್ಕೆ ಬಂದಿರ್ತಾರಲ್ವ ಅಂಥವ್ರ ಹತ್ರ, ಇಲ್ಲಾಂದರೆ ಅಂಗಡಿಗಳಲ್ಲಿ ಹೋಗಿ ತೊಗೊಂಡ್ರೆ ಕೊಡ್ತಾರೆ. ಅಂದರೆ ಮಾರೋದಕ್ಕೆ ಬಂದಿರ್ತಾರಲ್ವ ಅವ್ರ ಹತ್ರ ಎಷ್ಟು ಬೇಕೋ ಅಷ್ಟೇ ಚೌಕಾಸಿ ಮಾಡಬೇಕು. ಇನ್ನೂ ತುಂಬ ಚೌಕಾಸಿ ಮಾಡಿದ್ವಿ ಅಂದರೆ ಪಾಪ ಅವ್ರಿಗೂ ಕೂಡ ಗೀಟಲ್ಲ. ಹಾಗಾಗಿ ಸ್ವಲ್ಪ ಅವರು ಒಂದು 200 ಅಥವಾ ಆ ಥರ ಕೇಳಿದ್ರೆ ಸ್ವಲ್ಪ ಅದಕ್ಕೊಂಚೂರು ಕಡಿಮೆ ಮಾಡಿ ತೊಗೊಂಡೆ. ಅದಾದಮೇಲೆ ಇಲ್ಲಿ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಬರ್ತಾನೆ ಸೊಪ್ಪು ತೊಗೊಂಬಂದೆ. ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ತುಂಬ ಚೆನ್ನಾಗಿದ್ವು ಸೊಪ್ಪೆಲ್ಲ. ಮತ್ತು ಕಡಿಮೆ ರೇಟು, ಮಾರ್ಕೆಟಲ್ಲೆಲ್ಲ ತೊಗೊಂಡ್ರೆ ಕಡಿಮೆ ರೇಟು. ಹಾಗಾಗಿ ನಾನು ಅಲ್ಲೇ ತೊಗೊಂಡು ಬಂದೆ. ಇವತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಅನ್ನಿಸ್ತು. ಸೊಪ್ಪು ಹೆಂಗಿದ್ರು ತಂದಿದ್ನಲ್ಲ, ಸೊಪ್ಪಿನ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಹಸಿಮೆಣ್ಸಿಕಾಯಿ, ಟೊಮೆಟೊ, ಬೇಳೆ ಮತ್ತು ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಂದು 3-4 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮಸ್ದು ಒಗ್ಗರಣೆ ಕೊಡಬೇಕಷ್ಟೆ. ಅಂದರೆ ವೀಕ್ಲಿ ಒನ್ ಟೈಮ್ ಆದರೂ ಈ ಥರ ಸೊಪ್ಪಿನ ಸಾಂಬಾರನ್ನ ಎಲ್ಲ ಥರ ಸೊಪ್ಪನ್ನ ಹಾಕ್ಬಿಟ್ಟು ನಾವು ಸಾಂಬಾರೆಲ್ಲ ಮಾಡ್ಕೊಂಡು ತಿಂದರೆ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ ಚೆನ್ನಾಗಿಲ್ಲ, ನಮ್ಮ ಹೇರ್ ಗ್ರೋತ್ ಆಗ್ತಾಯಿಲ್ಲ ಅಂತ ಹೇಳ್ತೀವಲ್ವ, ಇಂಥದ್ದನ್ನು ಹೆಚ್ಚಾಗಿ ನೀವು ನಿಮ್ಮ ಊಟದಲ್ಲಿ ತೊಗೊಳೋದ್ರಿಂದ ಹೇರ್ ಗ್ರೋತ್ ಆಗುತ್ತೆ ಮತ್ತು ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಸ್ಕಿನ್ ಅಂದರೆ ಡ್ಯಾಂಡ್ರಫಿಂದನೇ ನಮ್ಮ ಸ್ಕಿನ್ ಅನ್ನೋದು ಹಾಳಾಗೋಗುತ್ತೆ. ಮೊದಲು ನಮ್ಮ ಸ್ಕಿನ್, ನಮ್ಮ ತಲೆ ಅಂದರೆ ನಮ್ಮ ಸ್ಕಿನ್ ಚೆನ್ನಾಗಿರ್ಬೇಕಂದ್ರೆ ಫಸ್ಟು ನಮ್ಮ ತಲೆನೇ ನಾವು ಕರೆಕ್ಟಾಗಿ ಇಟ್ಕೊಂಡಿರ್ಬೇಕಂದ್ರೆ ಕೂದಲು ಡ್ಯಾಂಡ್ರಫ್ ಆಗ್ದಂಗೆ ಆ ಥರ ಎಲ್ಲ ಇಟ್ಕೊಂಡ್ರೆ ಆಟೋಮೆಟಿಕ್ಲಿ ಹೇರು ಚೆನ್ನಾಗಿ ಬೆಳೆಯುತ್ತೆ, ನಮ್ಮ ಸ್ಕಿನ್ ಕೂಡ ಚೆನ್ನಾಗೇ ಇರುತ್ತೆ. ಹಾಗಾಗಿ ಈ ಥರದನ್ನ ಹೆಚ್ಚಾಗಿ ಇವಾಗ ಇವಾಗ ತೊಗೋತಾ ಇದ್ದೀನಿ. ಮತ್ತು ಇವಾಗ ಬೇಗ ಬೇಗ ಸೊಪ್ಪಿನ ಸಾಂಬಾರೆಲ್ಲ ಮಾಡಿ ಒಗ್ಗರಣೆಗೆಲ್ಲ ಕೊಟ್ಬಿಟ್ಟು ನಾನು ಇವಾಗ ನನ್ನ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಟೈಲರಿಂಗ್ ಹೋಗಬೇಕು. ಹೋಗಿ ಬಂದು ಅದಾದಮೇಲೆ ಏನಾದರೂ ಎಡಿಟಿಂಗ್ ಇದ್ದರೆ ಎಡಿಟಿಂಗ್ ಮಾಡಿಕೊಂಡು, ಇಲ್ಲಾಂದರೆ ಏನಾದರೂ ಮನೇಲಿ ಸ್ವಲ್ಪ ಕೆಲಸ ಇತ್ತಂದರೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಹಾಗಿದ್ದರೆ ರೆಸ್ಟ್ ಮಾಡಿ, ಆಮೇಲೆ ಮತ್ತೆ ನನ್ನ ಡೈಲಿ ರುಟೀನ್ ಥರನೇ ಮತ್ತೆ ರುಟೀನ್ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಈ ಥರ ಇರುತ್ತೆ ನನ್ನ ರುಟೀನು. ಡೈಲಿ ಮಾರ್ನಿಂಗ್ ರುಟೀನ್ ಎಲ್ಲ ತೋರಿಸ್ತಾ ಇದೆ, ಬಟ್ ಇವತ್ತು ಈ ವಿಡಿಯೋದಲ್ಲಿ ತೋರಿಸಿಲ್ಲ. ದಿನ ಅದೇ ಕೆಲಸ ಅದೇ ರುಟೀನ್ ಅಂದರೆ ನಿಮಗೂ ಕೂಡ ಸ್ವಲ್ಪ ಬೇಜಾರಾಗುತ್ತಲ್ಲ, ಹಾಗಾಗಿ ರುಟೀನ್ ಏನೂ ತೋರಿಸಿಲ್ಲ. ಜಸ್ಟ್ ಈ ಸ್ವಲ್ಪ ಸ್ವಲ್ಪ ನನ್ನ ಕೆಲಸಗಳನ್ನ ಹಾಗೆ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬಂದ್ವಲ್ಲ ಅದನ್ನೆಲ್ಲ ತೋರಿಸಿದ್ದೀನಿ. ಇವಾಗ ಸಾಂಬಾರು ಕೂಡ ಕುದೀತಾ ಇದೆ. ಅಷ್ಟೊತ್ತಿಗೆ ಅದು ಇನ್ನೇನು ಅದು ಕುದಿಯೋಷ್ಟರಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಕ್ಕಪಕ್ಕ ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ಬೆಳಗ್ಗೆ ಅನ್ನೋದು ಒಂದು ರೀತಿ ರನ್ನಿಂಗ್ ರೇಸ್ ಥರ ಹೋಗ್ತಾ ಇರುತ್ತಲ್ವ, ಹಾಗಾಗಿ ಇದೆಲ್ಲ ಕೂಡ ನಾರ್ಮಲ್, ಎಲ್ಲರ ಮನೇಲೂ ಕೂಡ ಇದೇ ಥರ ಇದ್ದೇ ಇರುತ್ತೆ. ಅದಾದಮೇಲೆ ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಇದೆಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡ್ಕೊತೀವಿ. ಇಲ್ಲಿ ನಾನೇನೆಂದರೆ ಅಡುಗೆಗೆ ಇಟ್ಕೊಂಡೆ ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಇವಾಗ ಮತ್ತೆ ಹೊರಗಡೆ ಹೋಗ್ಬೇಕಂತಲೂ ಹೇಳಿದ್ನಲ್ವ, ನಾನು ಟೈಲರಿಂಗ್ ಹೋಗಬೇಕು, ಮತ್ತು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಇವಾಗಲೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾನು ಟೈಲರಿಂಗ್ ಹೋಗಿ ಬಂದುಬಿಟ್ರೆ ನನ್ನ ಕೆಲಸ ಇವತ್ತು ಮುಗೀತು. ಅಂದರೆ ನನ್ನ ಒಂದು ಅರ್ಧ ಕೆಲಸ ಮುಗೀತು. ಇನ್ನೂ ಕೂಡ ಕ್ಲೀನಿಂಗ್ ಕೆಲಸ ಇದ್ದಾವೆ, ಬಟ್ ಇವತ್ತು ಶುಕ್ರವಾರ ಅಲ್ವಾ, ಕ್ಲೀನಿಂಗ್ ಕೆಲಸ ಎಲ್ಲ ಜಾಸ್ತಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಕ್ಲೀನಿಂಗ್ ಕೆಲಸ ಅಷ್ಟೊಂದು ಮಾಡಲ್ಲ, ಅಂದರೆ ಧೂಳ ಅನ್ನೋದು ಆ ಥರ ಎಲ್ಲ ಮಾಡಲ್ಲ. ಏನಾದರೂ ಬಟ್ಟೆ ಗಿಟ್ಟೆ ಮಡ್ಚಿಕ್ಕವು ಅವು ಇವು ಇರ್ತಾವಲ್ವ, ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಯಾವ ಕೆಲಸ ಇಲ್ಲ ಆರಾಮಾಗಿ ಕುತ್ಕೋಬೇಕಂದ್ರೂ ಆಗಲ್ಲ, ಕೆಲಸ ಇದ್ದೇ ಇರುತ್ತೆ. ಆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೇಬೇಕು. ನಾವಾಗ ನಾವು ಕುತ್ಕೊಂಡ್ರೆ ಮಾತ್ರ ಆರಾಮು, ನಾವಾಗ ನಾವು ಕುತ್ಕೊಂಡಿಲ್ಲ ಅಂದರೆ ಕೆಲಸ ಇದ್ದೇ ಇರುತ್ತೆ 24 ಅವರ್ಸು ಹೌಸ್ ವೈಫ್ಗಳಿಗೆ ಮಾತ್ರ. ಇವಾಗ ನೋಡಿ ಇದೆಲ್ಲದನ್ನು ಕೂಡ ನೀಟಾಗೆಲ್ಲ ಜೋಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಇರುವೆ ಹತ್ತು ಬಿಡುತ್ತೆ, ಮತ್ತು ಇಲ್ಲಾಂದರೆ ಜಿರಳೆಗಳೆಲ್ಲ ಓಡಾಡ್ತಾ ಇರ್ತವೆ. ಹಾಗಾಗಿ ಇದೆಲ್ಲ ಕೂಡ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು ಲಾಸ್ಟಲ್ಲಿ ಕಸ ಗಿಸ ಎಲ್ಲ ಗೂಡಿಸ್ಬಿಟ್ಟು ಏನಾದರೂ ಇನ್ನೊಂದು ಸಲ ನೆಲ ಒರೆಸ್ಬೇಕಂದ್ರೆ ಅದನ್ನು ಕೂಡ ನೆಲ ಒರೆಸ್ಬಿಟ್ರೆ ಮುಗ್ದೋಗುತ್ತೆ ನನ್ನ ಕೆಲಸ. ಒಂದೊಂದಾಗಿ ಎಲ್ಲ ಎತ್ತಿಕ್ಬಿಟ್ಟು ಸೈಡಲ್ಲೆಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸ್ಟಿಕ್ಕರ್ ಹಚ್ಚಿದ್ದೇ ಹಚ್ಚೋದು, ಏನಕ್ಕಾದ್ರೂ ಹಚ್ಚಿದ್ನೋ ದೇವ್ರೆ ಅಂತ ಅನ್ನಿಸ್ಬಿಡ್ತು. ಇಡೀ ಅಡುಗೆ ಮನೆಯೇ ನಾನೇ ಕೆಡ್ಸಿ ಕೂತ್ಕೊಂಡ್ಬಿಟ್ಟೆ. ಒಂಥರ ಫೀಲ್ ಆಗ್ತಾಯಿದೆ, ಏನೋ ಗೋಡೆಗೆ ಹಚ್ಚಿದ್ದು ಚೆನ್ನಾಗಿತ್ತು, ಬಟ್ ಈ ಕೆಳಗಡೆ ಎಲ್ಲ ಹಚ್ಬಿಟ್ಟು ನಿಜ ಇದನ್ನೆಲ್ಲ ಕೆಡ್ಸ್ಕೊಂಬಿಟ್ಟೆ. ನಾನು ಮಾಡಿದ ತಪ್ಪು ನೀವು ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ಬಾಯ್.